ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಮ್ಮ ಕಲ್ಯಾಣಿಗಳ ಮಹತ್ವದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅದು ನಮ್ಮ ಭಗೀರಥ ತಮ್ಮ ಪೂರ್ವಜರ ಶಾಪ ವಿಮೋಚನೆಗಾಗಿ ದೇವಾನು ದೇವತೆಗಳನ್ನು ಕಾಡಿ ಬೇಡಿ ಈ ಭೂಮಿಗೆ ಗಂಗೆಯನ್ನು ತರಿಸಿದಂತಹ ಉದಾಹರಣೆಗಳನ್ನು ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ. ಅದಕ್ಕೇನೆ ದರಾ ಬೇಂದ್ರೆ ಅವರು ಬರೆಯುವಾಗ ಇಳಿದು ಬಾ ತಾಯೇ ಇಳಿದು ಬಾ ಅಂತಕ್ಕಂಥ ಒಂದು ಹಾಡೇನಿದೆ, ಅದಕ್ಕೆ ಪುಷ್ಟಿ ಸಿಕ್ಕಿದಂಥದ್ದು ನಿಜಕ್ಕೂ ಕೂಡ ಈ ಒಂದು ಭಗೀರಥನ ಒಂದು ಪರಂಪರೆಯ ಜನ ನಾವು. ಕಲ್ಯಾಣಿಯ ಮಹತ್ವಗಳನ್ನು, ಕೆರೆ ಕುಂಟೆಗಳ ಮಹತ್ವವನ್ನು, ಬಾವಿಗಳ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭೂಮಿಯಲ್ಲಿ ಇವತ್ತು ಅಂತರ್ಜಲಕ್ಕೆ ಮರುಪೂರಣಕ್ಕೆ ಕಾರಣ ಅಂತಂತಂದ್ರೆ ಅದು ಕಲ್ಯಾಣಿಗಳು.
ಕಲ್ಯಾಣಿಗಳು
ಅಂತಹ ಕಲ್ಯಾಣಿಗಳನ್ನು ಉಳಿಸಿ ಬೆಳೆಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕೆರೆ ಕುಂಟೆ ಬಾವಿ ಕಲ್ಯಾಣಿಗಳಲ್ಲಿ ಸದಾ ನೀರು ತುಂಬಿದ್ರೆ ಭೂಮಿಯಲ್ಲಿ ಅಂತರ್ಜಲ ತಾನಾಗೆ ವೃದ್ಧಿಯಾಗಿರುತ್ತೆ.
ವೃದ್ಧಿ ಆಗತ್ತೆ.
ಸದಾ ಕಾಲ ಭೂಮಿ ತಂಪಿಂದ ಕೂಡಿರ್ತದೆ, ಜನಜೀವನ ಕೂಡ ಸಮೃದ್ಧಿಯಾಗಿ ಇರೋದಕ್ಕೆ ಸಾಧ್ಯತೆಯಾಗುತ್ತೆ. ಎಲ್ಲ ಕಲ್ಯಾಣಿ ಬಾವಿ ಕೆರೆ ಕುಂಟೆಗಳ ಹೂಳುಗಳನ್ನು ತೆಗೆಯೋದ್ರ ಮುಖಾಂತರ, ಸಂರಕ್ಷಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಅಂತರ್ಜಲದ ವೃದ್ಧಿಗೆ ನಾವೇ ಕಾರಣಕರ್ತರಾಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಕರ್ನಾಟಕ ರಾಜ್ಯದ ಧರ್ಮ ಪ್ರಚಾರಕ್ ಶ್ರೀರಾಮ್ ಸೇನೆ ಕರ್ನಾಟಕ ಶ್ರೀನಿವಾಸ್ ಗುರೂಜಿ ಅಂತ ಹೇಳಿ. ಇವತ್ತು ನಾವು ದೊಡ್ಡಬಳ್ಳಾಪುರದಲ್ಲಿ ಹಿಂದೂಗಳಿಂದ ಹಿಂದೂಗಳಿಗಾಗಿ ಹಿಂದೂಗಳಿಗೋಸ್ಕರ ದೊಡ್ಡಬಳ್ಳಾಪುರದ ದೇವಾಲಯಗಳ ಸ್ವಚ್ಛತಾ ಸಮಿತಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸುಮಾರು ಎಲ್ಲ ಪತ್ರಕರ್ತರು, ಹಿಂದೂ ನಾಗರಿಕರು, ಹಿಂದೂ ಕಾರ್ಯಕರ್ತರು ಮತ್ತು ಎಲ್ಲ ತೂಪ್ ತೂಬಗೆರೆ ನಾಗರಿಕರು ಜೊತೆಗೆ ದೊಡ್ಡಬಳ್ಳಾಪುರದ ಸ್ವಯಂ ಸೇವಕರು ಕೂಡ ಇಲ್ಲಿ ಬಂದು ಇವತ್ತು ಈ ಕಲ್ಯಾಣಿಯನ್ನ ಸ್ವಚ್ಛತೆ ಮಾಡ್ತಾ ಇದ್ದೇವೆ. ಉದ್ದೇಶ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ದೇವಾಲಯಗಳು, ಪುರಾತನವಾಗಿರುವಂತಹ ದೇವಾಲಯಗಳು ನಮ್ಮ ದೊಡ್ಡಬಳ್ಳಾಪುರದಲ್ಲಿದೆ. ಅದರ ಜೊತೆಯಲ್ಲಿ ಕಲ್ಯಾಣಿಗಳಿದೆ. ಈ ಕಲ್ಯಾಣಿಗಳ ಸ್ವಚ್ಛತೆ ಆಗಬೇಕಾಗಿದೆ. ಈ ಕಲ್ಯಾಣಿಗಳ ಸ್ವಚ್ಛತೆ ಮಾಡೋದ್ರಿಂದ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಇವತ್ತು ಅಂತರ್ಜಲ ತುಂಬಾ ಕೆಳಗ ಕೆಳಮಟ್ಟಕ್ಕೆ ಕುಸಿತಾ ಇದೆ, ಬೋರ್ಗಳು ಹಾಕ್ತಾ ಇದ್ದಾರೆ. ಹೀಗಾಗಿ ಅಂತರ್ಜಲವನ್ನ ಅಭಿವೃದ್ಧಿ ಪಡಿಸುವ ಒಂದು ಉದ್ದೇಶದಿಂದ ಮತ್ತು ಕಲ್ಯಾಣಿಗಳ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು, ನಮ್ಮ ಸುತ್ತಮುತ್ತಲ ಪ್ರದೇಶಗಳನ್ನ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು. ನಾವು ಮೊನ್ನೆ ತಾನೇ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವಾಗಿ ಎಲ್ಲ ಕಡೆಯಲ್ಲೂ ಸ್ವಚ್ಛತೆಯನ್ನು ಮಾಡಿದ್ವಿ. ಆದ್ರೆ ಇವತ್ತು ನಾವು ಕೂಡ ನಮ್ಮ ಧರ್ಮದ ಕುರುಹುಗಳಿವು, ನಮ್ಮ ಹಿಂದೂ ಸನಾತನ ಧರ್ಮದ ಕುರುಹುಗಳು. ಒಂದು ದೇವಾಲಯ ಆಗಿರ್ಬೋದು ಅಥವಾ ಕಲ್ಯಾಣಿಗಳಾಗಿರ್ಬೋದು, ಇವೆಲ್ಲವೂ ನಮ್ಮ ಧರ್ಮದ ಕುರುಹುಗಳು. ಇಂತಹ ಧರ್ಮದ ಕುರುಹುಗಳನ್ನ ನಾವು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಈ ಕಲ್ಯಾಣಿಗಳನ್ನ ಸ್ವಚ್ಛತೆ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಸಮಸ್ತ ಪುರಾತನವಾದಂತಹ ದೇವಾಲಯಗಳು, ಕಲ್ಯಾಣಿಗಳು ಮತ್ತು ದೇವತಾ ಕಾರ್ಯಗಳು ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಸ್ವಚ್ಛತೆ ಆಗದಿರ ಇದೆ, ಹಳೆಯ ಕಾಲದ ದೇವಸ್ಥಾನಗಳು, ನಾವು ಈ ಸ್ವಚ್ಛತಾ ಸಮಿತಿಯ ವತಿಯಿಂದ ಇವತ್ತು ನಾವು ಈ ಕೊಂಡಸಂದ್ರದಲ್ಲಿರ್ತಕ್ಕಂಥ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದ ದೇವಾಲಯ ಮತ್ತು ಕಲ್ಯಾಣಿಯ ಸ್ವಚ್ಛತೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಇದೇ ಸಮಿತಿಯ ವತಿಯಿಂದ ದೊಡ್ಡಬಳ್ಳಾಪುರದಲ್ಲಿ ಇನ್ನೂ ಕೆಲವು ಸಂಚಲನಾತ್ಮಕವಾಗಿರ್ತಕ್ಕಂಥ ಅತ್ಯಂತ ಹಳೆಯ ಪುರಾತನವಾಗಿರ್ತಕ್ಕಂಥ ದೇವಾಲಯಗಳನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಪ್ರತಿ ಭಾನುವಾರ ಈ ಒಂದು ನಮ್ಮ ಸಮಿತಿಯಿಂದ ಎಲ್ಲ ಕಲ್ಯಾ ಕಲ್ಯಾಣಿಗಳ ಸ್ವಚ್ಛತೆ ಮತ್ತು ದೇವಾಲಯಗಳ ಸ್ವಚ್ಛತೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿ ನಾವು ಒಂದು ಮನವಿಯನ್ನು ಮಾಡ್ತೇನೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.